ಗ್ರಾಮ ಪಂಚಾಯಿತಿಗಳಲ್ಲಿನ ನಿರ್ಲಕ್ಷ್ಯತೆ, ಭ್ರಷ್ಟಾಚಾರವನ್ನು ಖಂಡಿಸಿ ಮತ್ತು ನಾಗರಿಕ ಸೌಲಭ್ಯಗಳಿಗಾಗಿ ಒತ್ತಾಯಿಸಿ ದಲಿತ ಮತ್ತು ಪ್ರಗತಿಪರ ಸಂಘಟನೆಗಳ ಹೋರಾಟ ಸಮಿತಿ ವತಿಯಿಂದ ನವೆಂಬರ್ ಇಪ್ಪತ್ತೇಳರಂದು ಆನೇಕಲ್ ತಾಲೂಕು ಪಂಚಾಯಿತಿ ಮುಂಭಾಗದಲ್ಲಿ ಬೃಹತ್ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿದೆ. ಇನ್ನು ಪ್ರತಿಭಟನಾ ಜಾಥವು ಆನೇಕಲ್ ಪಟ್ಟಣದ ತಿಲಕ್ ಸರ್ಕಲ್ನಿಂದ ಆನೇಕಲ್ ತಾಲೂಕು ಪಂಚಾಯಿತಿ ಕಚೇರಿವರೆಗೆ ಹಮ್ಮಿಕೊಳ್ಳಲಾಗಿದ್ದು, ಸಕಾಲಕ್ಕೆ ಹೋರಾಟದ ಭೀಮ ಬಂಧುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಅಧಿಕಾರಿಗಳಿಗೆ ಮತ್ತು ಜನಪ್ರತಿನಿಧಿಗಳಿಗೆ ಕಿವಿ ಹಿಂಡುವ ಕೆಲಸವನ್ನು ಮಾಡಿ ಎಂದು ದಲಿತ ಮತ್ತು ಪ್ರಗತಿಪರ ಸಂಘಟನೆಗಳ ಹೋರಾಟ ಸಮಿತಿಯ ಪದಾಧಿಕಾರಿಗಳು ಪತ್ರಿಕಾ ಹೇಳಿಕೆಯಲ್ಲಿ ತಿಳಿಸಿದರು. ಇನ್ನು ಪತ್ರಿಕಾ ಹೇಳಿಕೆಯಲ್ಲಿ ದಲಿತ ಮತ್ತು ಪ್ರಗತಿಪರ ಸಂಘಟನೆಗಳ ಹೋರಾಟ ಸಮಿತಿಯ ಗೂಳಿಮಂಗಲ ನಾಗಪ್ಪ, ಗೌತಮ್ ವೆಂಕಿ, ಬ್ಯಾಟರಾಜ್, ತಿರುಪಾಳ್ಯ ಮುನಿರಾಜು, ಆದೂರು ಮಧುರಪ್ಪ, ಅರೆಹಳ್ಳಿ ಅಶ್ವಥ್, ಆದೂರು ರಾಮಯ್ಯ, ಸಕಲವಾರ ನಾರಾಯಣ್, ಮಹೇಶ್, ಪಾಸ್ಟರ್ ಡೇವಿಡ್ ಮತ್ತಿತರರು ಹಾಜರಿದ್ದರು.
ಆತ್ಮೀಯ ಮಾಧ್ಯಮ ಮಿತ್ರರೇ ಮತ್ತು ಇಲ್ಲಿ ಬಂದಂಥ ಪ್ರಗತಿಪರ ಸಂಘಟನೆಯ ಒಕ್ಕೂಟದ ಪದಾಧಿಕಾರಿಗಳೇ ಮತ್ತು ಎಲ್ಲ ಸಂಘಟನೆಯ ಮುಖಂಡರೇ, ಇವತ್ತು ನಾವು ಏನು ಇವತ್ತು ಪತ್ರಿಕಾಗೋಷ್ಠಿ ಕರೆದಿರೋ ಉದ್ದೇಶ ಏನಪ್ಪ ಅಂದರೆ, ಇವತ್ತು ದಿನಾಂಕ ಇಪ್ಪತ್ತು ಬುಧ ಇಪ್ಪ ಇಪ್ಪ ಇಪ್ಪತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಏನು ಒಂದು ತಾಲೂಕು ಪಂಚಾಯಿತಿ ಮುಂದೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಏನು ಅಧಿಕಾರಿಗಳ ವಿರುದ್ಧ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಈ ಆನೇಕಲ್ ತಾಲೂಕಲ್ಲಿ ಉಪಚುನಾವಣೆ ಮತ್ತು ತಾಲೂಕಿನಾದ್ಯಂತ ಚುನಾವಣೆಗಳು ಉಪಚುನಾವಣೆಗಳು ಇರೋದರಿಂದ ನಮಗೆ ಅನುಮತಿ ಸಿಗದಿದ್ದ ಕಾರಣಕ್ಕೆ ದಯಮಾಡಿ ಆ ಅನುಮತಿಯನ್ನು ಕೊಡದಿದ್ದ ಕಾರಣಕ್ಕೆ ನಾವೇನು ಮಾಡಿದ್ವಿ, ಇಪ್ಪತ್ತೇಳಕ್ಕೆ ಮುಂದೂ ಮುಂದು ಇಪ್ಪತ್ತೇಳಕ್ಕೆ ಕಾರ್ಯಕ್ರಮ ಮಾಡ್ಬೇಕಂತೇಳಿ ಮುಂದಾಕ್ಕೊಂಡಿದ್ದೀವಿ. ಅದಕ್ಕೆ ಎಲ್ಲರೂ ಕೂಡ ಅನ್ಯಥಾ ಭಾವಿಸಬಾರ್ದು, ಇದು ಬೇರೆ ರೀತಿ ಕೂಡ ಭಾವಿಸಬಾರ್ದು. ಅದಕ್ಕೆ ಇಪ್ಪತ್ತೇಳಿಗೆ ಬಂದಂಥ ಪದಾಧಿಕಾರಿಗಳು ಮತ್ತು ಬಂದಂಥ ಕಾರ್ಯಕರ್ತರು ಎಲ್ಲರೂ ಕೂಡ ಇಪ್ಪತ್ತೇಳಿಗೆ ಬರಬೇಕು. ಮತ್ತು ಇದನ್ನು ಯಾವುದೇ ರೀತಿ ಅನ್ಯತಾಗಿ ಭಾವಿಸಿ ಮತ್ತೊಂದು ರೀತಿಯಲ್ಲಿ ಹೇಳ್ಬಾರ್ದು. ಯಾಕಂದರೆ ಇವತ್ತು ನಮಗೆ ಪೊಲೀಸು ಮೂರು ದಿವಸಗಳ ಕಾಲ ನಮ್ಮನ್ನು ಅಲ್ಲಿ ಬಾ ಇಲ್ಲಿ ಬಾ ಅಂತ ಸುತ್ತಾಡಿಸಿ ನಮ್ಮನ್ನು ಮೀನಾಮೇಷ ಮಾಡಿ ಇಪ್ಪತ್ತೇಳಕ್ಕೆ ಕೊಟ್ಟಿದ್ದಾರೆ. ಈ ಇಪ್ಪತ್ತೇಳರಂದು ತಾವೆಲ್ಲರೂ ಕೂಡ ಏನು ಹತ್ತು ಸಂಘಟನೆಗಳು ಇದ್ದೀವಿ, ನಾವೆಲ್ಲರೂ ಕೂಡ ಆ ಪದಾಧಿಕಾರಿಗಳು ಮತ್ತು ಅಲ್ಲಿನ ಕಾರ್ಯಕರ್ತರು ಯಾವುದೇ ರೀತಿ ಅನ್ಯತೆ ಭಾವಿಸಬಾರ್ದು, ಅನ್ಯತವಾಗಿ ನಡ್ಕೊಳ್ಳಬಾರ್ದು. ಅದಕ್ಕೆ ಎಲ್ಲರೂ ಕೂಡ ಇಪ್ಪತ್ತೇಳರಂದು ಏನು ಇವತ್ತು ನಾವು ಏನು ಕರಪತ್ರದಲ್ಲಿ ಮುದ್ರಿಸಿದ್ದೀವಿ ಆ ಜಾಗದಿಂದನೇ ಇಪ್ಪತ್ತೇಳನೇ ತಾರೀಕು ಬೆಳಗ್ಗೆ ಹತ್ತುವರೆಗೆ ಅಲ್ಲಿ ಪ್ರೊಸೆಷನ್ ಸ್ಟಾರ್ಟ್ ಆಗುತ್ತೆ. ಯಾವುದು ತಾಲೂಕು ಪಂಚಾಯತಿವರೆಗೂ ಅನುಮತಿ ಕೂಡ ಈಗಾಗಲೇ ನಮ್ಗೆ ಸಿಕ್ಕಿದೆ, ಕೊಟ್ಟಿದ್ದಾರೆ ಅನುಮತಿ. ಈಗ ಸಬ್ ಇನ್ಸ್ಪೆಕ್ಟ್ರು ಆದಂಥ ಆನೇಕಲ್ ಸಬ್ ಇನ್ಸ್ಪೆಕ್ಟ್ರು ತಿಪ್ಪೇಸ್ವಾಮಿಗಳು ಕೊಟ್ಟಿದ್ದಾರೆ ನಮಗೆ ಅನುಮತಿ, ಇಪ್ಪತ್ತೇಳಕ್ಕೆ ನೀವು ಮಾಡ್ಬೋದು ಕಾರ್ಯಕ್ರಮ, ನಮ್ಮದೇನು ಅಬ್ಜೆಕ್ಷನ್ ಇಲ್ಲ ಅಂತ. ಹಂಗಾಗಿ ಈ ಕ ಏನು ಇಪ್ಪತ್ತೇಳರಂದು ನಾವು ಖಂಡಿತ ಈ ಕಾರ್ಯಕ್ರಮವನ್ನು ರ್ಯಾಲಿಯನ್ನು ಮಾಡ್ತೀವಿ ಅಂತೇಳಿ ತೀರ್ಮಾನ ಕೂಡ ಮಾಡಿದ್ದೀವಿ. ಅದರಿಂದ ಯಾರೂ ಕೂಡ ಅನ್ಯತಾ ಭಾವಿಸದೆ ನಾವೆಲ್ಲರೂ ಕೂಡ ಅಣ್ಣ ತಮ್ಮಂದರಾಗಿ ಎಲ್ಲರೂ ಕೂಡ ಒಟ್ಟಾಗಿ ಹೋಗ್ಬೇಕಂತೇಳಿ ನಾನು ಈ ಕಾರ್ಯಕ್ರಮದಲ್ಲಿ ಹೇಳ್ತಾ ಇದ್ದೀನಿ. ಕರ್ನಾಟಕ ದಲಿತ ಸಂಘರ್ಷ ಸಮಿತಿ, ಕರ್ನಾಟಕ ಪರಿವರ್ತನವಾದ, ಕರ್ನಾಟಕ ಬಿ ಭೀಮಗರ್ಜನೆ, ಕರ್ನಾಟಕ ಬಿ ಭೀಮವಾದ, ಪ್ರಜಾ ವಿಮೋಚನಾ ಚಳವಳಿ, ಕರ್ನಾಟಕ ರಿಪಬ್ಲಿಕ್ ಸೇನೆ, ಕರ್ನಾಟಕ ಜನಾಂದೋಲನ, ಭಾರತಿ ಭೀಮಸೇನೆ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ, ಭೀಮ ಮಾರ್ಗ, ಡಾಕ್ಟರ್ ಬಿ ಬಿ ಆರ್ ಅಂಬೇಡ್ಕರ್ ಪ್ರತಿಷ್ಠಾಪನೆ, ಕರ್ನಾಟಕ ಬೋವಿ ಸಂಘರ್ಷ ಸಮಿತಿ, ಇಷ್ಟು ಸಂಘಟನೆಗಳು ಒಳಗೊಂಡಂತೆ ಯಾರೂ ಕೂಡ ಅನ್ಯತಾ ಭಾವಿಸಬಾರ್ದು. ಅದರೆಲ್ಲ ಅದರೆಲ್ಲ ಕಾರ್ಯಕರ್ತರು ಮತ್ತು ಇಲ್ಲಿನ ಅಲ್ಲಿ ಪದಾಧಿಕಾರಿಗಳು ಮತ್ತೊಂದು ತಲೆ ಕೆಡಿಸ್ಕೋಬಾರ್ದು. ದಯಮಾಡಿ ಯಾರೋ ಮತ್ತೊಬ್ಬರು ಯಾರೋ ಹೇಳ್ತಾರೆ ಅಂತ ತಲೆ ಕೆಡಿಸ್ಕೋಬಾರ್ದು. ದಯಮಾಡಿ ಇಪ್ಪತ್ತೇಳನೇ ತಾರೀಕು ನೀವೆಲ್ಲರೂ ಕೂಡ ಈ ಕಾರ್ಯಕ್ರಮ ನಾವು ವಾಪಸ್ ಪಡ್ಕೊಂಡಿದ್ದೀವಿ, ಮತ್ತು ಇಪ್ಪತ್ತೇಳನೇ ತಾರೀಕು ನಾವು ಕಾರ್ಯಕ್ರಮವನ್ನು ಮಾಡ್ತೀವಿ ಅಂತೇಳಿ ಈ ಮಾತನ್ನು ನಾನು ಮುಗಿಸ.
ಸರ್, ಈಗ ಕಾಣದ ಕೈಗಳೇನು ಕೆಲಸ ಮಾಡಿದ್ಯಾ ಈ ಹೋರಾಟವನ್ನು ಕುಂದಿಸೋದು ಅಂತ?
ಹೌದು ಹೌದು, ಕೆಲವು ರಾಜಕಾರಣಿಗಳು ಕುತಂತ್ರದಿಂದ ಕಾರಣದ ಕೈಗಳು ಕೆಲಸ ಮಾಡಿದ್ದಾವೆ. ಅದಕ್ಕೂ ಮುಂದಿನ ದಿನಗಳಲ್ಲಿ ನಾವು ನಿಮ್ಮ ಮಾಧ್ಯಮ ಮುದ್ರೆನೇ ಹೇಳ್ತೀವಿ, ಯಾರ್ಯಾರು ಕೆಲಸ ಮಾಡಿದ್ದಾರೆ ಇದಕ್ಕೆ, ಇದಕ್ಕೆ ಯಾರ್ಯಾರು ಪ್ರೇರೇಪಣೆ ಆಗಿದ್ದಾರೆ ಅಂತ ಮುಂದಿನ ನಿಮ್ಮ ಮಾಧ್ಯಮ ಮುಂದೆ ನಿಮ್ಮ ಮಾಧ್ಯಮಗಳಲ್ಲೇ ನಾವು ತಿಳಿಸ್ತೀವಿ. ಇದಕ್ಕೆ ಯಾರ್ಯಾರು ಕೈವಾಡ ಇದೆ, ಪೊಲೀಸಿಗೆ ಯಾರ್ಯಾರು ಬೆನ್ನೆತ್ತಿದ್ದಾರೆ, ಈ ತಿಪ್ಪೇಸ್ವಾಮಿಗೆ ಯಾರ್ಯಾರು ತಲೆ ತಿಂದಿದ್ದಾರೆ, ಡಿ ವೈ ಎಸ್ ಪಿಗೆ ಯಾರ್ಯಾರು ತಲೆ ತಿಂದಿದ್ದಾರೆ ಅನ್ನೋದು ನಮ್ಗೆ ಗೊತ್ತಿದೆ. ಅದು ಮಾಧ್ಯಮಗಳಲ್ಲಿ ಈಗ ಹೇಳೋದು ಬೇಡ, ಯಾಕಂದ್ರೆ ನಮ್ಮ ಕಾರ್ಯಕ್ರಮ ಇರೋದ್ರಿಂದ ಗೊಂದಲ ಮಾಡ್ಕೊಳ್ಳೋದು ಬೇಡ. ಮುಂದಿನ ದಿನಗಳಲ್ಲಿ ನಿಮ್ಮ ಮಾಧ್ಯಮದಲ್ಲೇ ನಾನು ಹೇಳ್ತೀನಿ, ಇದನ್ನು ಯಾರ್ಯಾರು ಕೈವಾಡ ಇತ್ತು, ಯಾರ್ಯಾರು ರಾಜಕಾರಣ ಮಾಡ್ರು, ಇದಕ್ಕೆ ಯಾರ್ಯಾರು ರಾಜಕಾರಣ ಪಿತೂರಿ ಮಾಡಿದ್ದಾರೆ ಅಂದರೆ ನಮ್ಗೆ ಚೆನ್ನಾಗಿ ಅರ್ಥ ಆಗಿದೆ. ಅದಕ್ಕಾಗಿ ನಾವೆಲ್ಲರೂ ಕೂಡ ಮುಂದಿನ ದಿನಗಳಲ್ಲಿ ಮಾಧ್ಯಮದಲ್ಲಿ ತಿಳಿಸ್ತೀನಿ ನಾನು.
ಏನು ಅವ್ರ ಉದ್ದೇಶ ಏನು? ಹೋರಾಟ ನಿಲ್ಲಿಸೋದ್ರಿಂದ ಅವ್ರಿಗಾಗುವಂಥ ಲಾಭವೇನು, ನಿಮ್ಗಾಗುವಂಥ ಲಾಭ ನಷ್ಟ ಏನು?
ಲಾಭ ಈಗಾಗಲೇ ಈಗ ಈಗಾಗಲೇ ಲಾಭ ಯಾಕಂದರೆ ಈಗಾಗಲೇ ಇವರೆಲ್ಲ ಒಂದಾಗ್ತಾ ಇದ್ದಾರೆ. ತಾಲೂಕಲ್ಲಿ ಎಲ್ಲ ದಲಿತ ಪರ ಸಂಘಟನೆಗಳು ಮತ್ತು ಹಿಂದುಳಿದ ಪರ ಸಂಘಟನೆಗಳೆಲ್ಲ ಒಂದಾಗ್ತಾ ಇದ್ದಾರೆ. ಇದನ್ನು ಇವ್ರನ್ನ ಏನೇ ಮಾಡಿ ಮೊಟಕುಗೊಳಿಸ್ಬೇಕು ಅಂತೇಳಿ ಅವರ ಮನಸ್ಸುಗಳಲ್ಲಿ ಬಂದಿರೋದ್ರಿಂದ ಇದನ್ನು ನಿಲ್ಲಿಸೋದಕ್ಕೆ ಪ್ರಾ ಅವರು ಒಂದಾಗಿದ್ದಾರೆ.
ಆತ್ಮೀಯ ಮಾಧ್ಯಮ ಮಿತ್ರರೇ, ಏನು ಇದೇ ತಿಂಗಳ ಇಪ್ಪತ್ತನೇ ತಾರೀಕು ಬುಧವಾರದಂದು ತಿಲಕ ಸರ್ಕಲ್ದಿಂದ ತಾಲೂಕ್ ಪಂಚಾಯತಿವರೆಗೆ ಕಾಲ್ನಡಿಗೆ ಜಾಥಾ ಮತ್ತು ಬೃಹತ್ ಹೋರಾಟವನ್ನು ಹಮ್ಮಿಕೊಂಡಿದ್ವಿ. ಕಾರಣಾಂತರಗಳಿಂದ ಹೋರಾಟವನ್ನು ಮೊಟಕುಗೊಳಿಸಲಾಗಿದೆ. ಕಾರಣ ಏನಂದರೆ, ಇಡೀ ತಾಲೂಕಿನಾದ್ಯಂತ ಉಪಚುನಾವಣೆಗಳು ನಡೀತಾ ಇದೆ. ಆನೇಕಲ್ ಒಂದು ವಾರ್ಡ್ನಲ್ಲಿ ಚುನಾವಣೆ ಇರೋದು ಕಾರಣದಿಂದ ನೀತಿ ಸಂಹಿತೆ ಜಾರಿಯಾಗಿದೆ ಅಂತ ಹೇಳಿ ನಾವು ಕಾನೂನಿಗೆ ಗೌರವ ಕೊಡುವಂಥ ಬಾಬಾ ಸಾಹೇಬರ ಸಿದ್ಧಾಂತದಲ್ಲಿ ಹೋಗುವಂಥ ಸಂಘಟನೆ ಆಗಿರೋದ್ರಿಂದ ನಾವು ಕಾನೂನಿಗೆ ಗೌರವ ಕೊಟ್ಟು ಏನು ಪೊಲೀಸ್ ಇಲಾಖೆ ನಮಗೆ ಹೋರಾಟವನ್ನು ಮಾಡಲಿಕ್ಕೆ ಪರ್ಮಿಷನ್ ಕೊಟ್ಟಿರಲಿಲ್ಲ. ಹಾಗಾಗಿ ಈಗ ನಮಗೆ ದಿನಾಂಕ ಇಪ್ಪತ್ತ ಏಳನೇ ತಾರೀಕು ನಮಗೆ ಪೊಲೀಸ್ ಇಲಾಖೆ ಪರ್ಮಿಷನನ್ನು ಕೊಟ್ಟಿದೆ. ಆ ನಿಟ್ಟಿನಲ್ಲಿ ಎಲ್ಲ ನಮ್ಮ ಏನು ಒಕ್ಕೂಟದ ಎಲ್ಲ ಸಂಘಟನೆಗಳು ಕೂಡ ಜೊತೆಯಲ್ಲಿ ಮುಂದಿನ ಇಪ್ಪತ್ತೇಳನೇ ತಾರೀಕು ಏನು ನಾವು ಅಂದ್ಕೊಂಡಿದ್ದೀವಿ, ಆ ನಿಟ್ಟಿನಲ್ಲಿ ನಾವು ಈ ಬಾರಿ ಒಂದು ಸಾವಿರ ಜನ ಸೇರಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ವಿ. ಆದರೆ ಈಗ ಈ ಕಾರ್ಯಕ್ರಮ ಮುಂದೂಡ ಕಾರಣದಿಂದ ಇನ್ನೊಂದು ನಮಗೆ ಇನ್ನೊಂದಷ್ಟು ಹುಮ್ಮಸ್ಸಾಗಿದೆ. ಇನ್ನೊಂದು ಎರಡು ಸಾವಿರ ಜನ ಸೇರುವಂಥ ನಿರೀಕ್ಷೆ ಇದೆ. ಒಂದು ಎರಡು ಸಾವಿರ ಜನ ಸೇರಿ ಇದು ಬೃಹತ್ ಹೋರಾಟವನ್ನು ಹಮ್ಮಿಕೊಳ್ತೀವಿ. ಇದು ನಮಗೆ ಇನ್ನೂ ಕೂಡ ಸಹಾಯ ಆಗಿದೆ ಅಂತ ಹೇಳಿ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಎಲ್ಲರಿಗೂ ಜೈ ಭೀಮ್. ನಾವು ಏನು ಇಪ್ಪತ್ತನೇ ತಾರೀಕು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ನಾವು ಹೋರ ಇದು ಧರಣಿ ಕಾರ್ಯಕ್ರಮ ಇಟ್ಕೊಂಡಿದ್ರೆ ಪ್ರಗತಿ ಪರ ಸಂಘಟನೆ ಹೋರಾಟದಿಂದ ಸಮಿತಿಯಿಂದ. ಈಗ ಆಗಲೇ ಪೊಲೀಸ್ನವರು ಧಿಕ್ಕರಿಸಿರೋದ್ರಿಂದ ನಾವು ಇಪ್ಪತ್ತೇಳಕ್ಕೆ ಪರ್ಮಿಷನ್ ಕೊಟ್ಟಿರೋದ್ರಿಂದ ನಾವು ಇನ್ನೂ ಹೆಚ್ಚಾಗಿ ಜನ ಸೇರಿಸಿ ನಾವು ಈ ಜನಪ್ರತಿನಿಧಿಗಳಿಗೆ ನಾವು ಏನು ಇದು ಕೊಡಬೇಕು, ಧರಣಿ ಕಾರ್ಯಕ್ರಮದಲ್ಲಿ ಏನು ನಾವು ಅವ್ರ ಮಾಡಬೇಡ್ರಿ ಅಂತೇಳಿ ಯಾರ್ಯಾರು ಇದು ಹೇಳಿಕೊಟ್ಟಿದಾರ ಅವ್ರ ಪರವಾಗಿ ನಾವು ನಾವು ಅವ್ರ ಅದನ್ನು ಇದು ಇದು ಹೇಳ್ತೀರಿ, ಏನು ಸಂಘಟನೆಯಿಂದ ಧಿಕ್ಕರಿಸ್ತೀರಿ. ಅದನ್ನು ನಾವು ಈ ಮುಂದೆ ಏನು ಮಾಡಬೇಕು ಅನ್ನೋದು ನಮ್ಗೆ ಗೊತ್ತಿದೆ. ಆದರೂ ಕೂಡ ಹದಿನೈದು ಮೂರು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಎಮ್ ಎಲ್ ಎ ಇಲ್ಲಿ ಪ್ರ ಇದು ಪ್ರಗತಿ ಪ್ರ ಎಮ್ ಎಲ್ ಎ ಕೂಡ ಕೂಡ ನಮ್ಮನ್ನು ಇನ್ನೂ ತನಕ ನಮ್ಮನ್ನು ಏನು ಇವ್ರ ಕಷ್ಟಗಳು ಏನು ಅಂತ ದಲಿತರ ಬಗ್ಗೆ, ಆದರೆ ಎಲ್ಲ ಜಾತಿ ಬಡವ್ರ ಬಗ್ಗೆ ಕೂಡ ಇನ್ನೂ ತನಕ ಅವ್ರಿಗೆ ಇದು ಬಂದಿಲ್ಲ. ಆದರೆ ಓಟ್ಗೆ ಬರ್ತಾರೆ, ಓಟ್ ಹಾಕ್ಸ್ಕಿಡಕ್ಕೆ ಬರ್ತಾರೆ ಅಷ್ಟೇ. ಓಟ್ ಬೇಕು, ನಮ್ಮಿಂದ ಓಟ್ ಬೇಕು. ನಾವು ಓಟ್ ಹಾಕ್ಬಾರ್ದು. ಇಲ್ಲಿರೋಂಥ ಜನ ಇವತ್ತು ಏನು ನಮ್ಗೆ ಕಷ್ಟ ಬಂದಿದೆ ಅವ್ರಿಗೆ ಓಟ್ ಹಾಕ್ಬಾರ್ದು, ಓಟ್ ಹಾಕ್ಬಾರ್ದು. ಅವ್ರು ಕೇಳಬೇಕು, ನಮ್ಮ ಮನೆ ತಗ ಬಂದಾಗ ನಮ್ಗೆ ಏನು ಕೆಲಸ ಮಾಡಿಕೊಟ್ಟಿದ್ದಾರೆ ಅಂತ ಕೇಳಬೇಕು ಜನಗಳು. ಆದರೆ ಕೇಳ್ತಿಲ್ಲ ಕೇಳ್ತಿಲ್ಲ. ಆದರೆ ನಮ್ಮ ಸಮಸ್ಯೆಗಳು ಬಗೆಹರಿಸೋ ಗಂಟನೂ ನಾವು ಹೋರಾಟ ನಿಲ್ಲಿಸಲ್ಲ, ಮಾಡೇ ಮಾಡ್ತೀರಿ. ಇಪ್ಪತ್ತೇಳನೇ ತಾರೀಕು ನಾವು ಹೆಚ್ಚಿನ ಜನ ಸೇರಿಸಿ ಹೋರಾಟ ಮಾಡ್ತೀರಿ, ಮಾಡೇ ಮಾಡ್ತೀರಿ. ಜೈ ಭೀಮ್, ಜೈ ಕರ್ನಾಟಕ.
ಎಲ್ಲ ನನ್ನ ಆತ್ಮೀಯ ಹೋರಾಟಗಾರರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ, ಹಾಗೆಯೇ ಮಾಧ್ಯಮ ಮಿತ್ರರಿಗೂ ಕೂಡ ಅಭಿನಂದನೆ ಸಲ್ಲಿಸ್ತೀನಿ. ಇವತ್ತು ನಾವು ಸುದ್ದಿಗೋಷ್ಠಿ ಕರೆದಿರೋದೇನಕ್ಕಂದರೆ, ದಲಿತ ಮತ್ತು ಪ್ರಗತಿಪರ ಸಂಘಟನೆಗಳ ಹೋರಾಟ ಸಮಿತಿ ವತಿಯಿಂದ ಇಪ್ಪತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಒಂದು ಬೃಹತ್ತಾದ ಪ್ರತಿಭಟನೆಯನ್ನು ತಿಲಕ್ ಸರ್ಕಲ್ ಸರ್ಕಲಿಂದ ಹಿಡಿದು ತಾಲೂಕು ಪಂಚಾಯಿತಿಯವರೆಗೆ ಕಾಲ್ನಡಿಗೆ ಜಾಥಾವನ್ನು ಇಟ್ಕೊಂಡಿದ್ದೀವಿ. ಹಾಗಾಗಿ ನಾವು ಎಲ್ಲ ಕಡೆ ಹಳ್ಳಿ ಹಳ್ಳಿಗೂ ಪಾಂಪ್ಲೆಟ್ ಕರಪತ್ರ ಎಲ್ಲ ತಲುಪಿಸಿ ವಿಚಾರ ಮೂಡಿಸಿ ಎಲ್ಲ ಜನ ಸ ಜನನ ತಯಾರಿ ಮಾಡಿದ್ವಿ. ಜನಕ್ಕೆ ಮಾಹಿತಿಯನ್ನು ಒಳ್ಳೆ ಮಾಹಿತಿಯನ್ನು ಕೊಟ್ಟು ನಾವು ಕಳೆದ ಎರಡು ಮೂರು ಹಿನ್ ದಿನದ ಹಿಂದೆನೂ ಪ್ರೆಸ್ ಮೀಟನ್ನು ಸಹ ಮಾಡಿರ್ತೀವಿ. ಹಾಗಾಗಿ ಇದ್ದಕ್ಕಿದ್ದಂತೆಯೇ ನಮಗೆ ಪೊಲೀಸ್ ಠಾಣೆಯಲ್ಲಿ ನಮಗೆ ಪರ್ಮಿಷನ್ ಕೊಟ್ಟಿಲ್ಲ, ಚುನಾವಣೆ ಇರೋದ್ರಿಂದ ನೀತಿ ಸಮಿತಿ ಇದೆ, ನಾವು ಕೊಡೋಕ್ಕೆ ಬರೋದಿಲ್ಲ ಅಂತ ಹೇಳಿ ನಮಗೆ ಮಾಹಿತಿಯನ್ನು ಕೊಡ್ತಾರೆ. ಆದರೆ ಮಾಹಿತಿ ಕೊಡೋಕ್ಕೆ ಮೊದಲು ತಾಲೂಕು ಆಫೀಸಲ್ಲಿ ತಹಸೀಲ್ದಾರರು ಮತ್ತು ಇತರರು ಯಾರೂ ಚುನಾವಣೆ ಪ್ರಚಾರ ಮಾಡಿದ ಮಾಡಿಲ್ಲ, ನೀತಿ ಸಮಿತಿ ಜಾರಿ ಇದೆ ಅಂತ ಪ್ರಚಾರ ಮಾಡಿಲ್ಲ. ಪೊಲೀಸ್ ಸ್ಟೇಷನಲ್ಲಿಯೂ ಸಹ ಇದುವರೆಗೂ ಗೊತ್ತೇ ಇರಲಿಲ್ಲ. ನಾವು ಅಲ್ಲಿ ಹೋಗಿ ಕೇಳ್ತೀವಿ, ಇವತ್ತು ನಾಳೆ ಇವತ್ತು ಅದಕ್ಕೆ ಸುತ್ತಾಡಿಸ್ತಾರೆ ನಮ್ಮನ್ನು. ಡಿ ಎಸ್ ಪಿ ಅವರು ಕೂಡ ಹೋಗಿ ಸುಮಾರು ಸಾರಿ ನಾವು ಎಲ್ಲ ಒಕ್ಕೂಟದಿಂದ ಹತ್ತು ಜನ ಹೋಗಿ ಅಲ್ಲಿ ಹೆಬ್ಬಗೋಡಿನಲ್ಲಿ ವೆಯ್ಟ್ ಮಾಡಿದ್ವಿ, ಅವರು ಸಿಗಿಲ್ಲ. ಆದರೂ ನಾವೇ ಪರ್ಮಿಷನ್ ಕೊಡಿ ಸರ್, ಒನ್ ಅವರ್ ಕೊಡಿ ಸಾಕು, ನಾವು ಕಾರ್ಯಕ್ರಮ ಮಾಡ್ದೆ ಹೋದ್ರೂ ಎಲ್ಲಿ ಪ್ರತಿಭಟನೆಗೆ ಸೇರಿರ್ತೀವೋ ಅಲ್ಲೇ ಬಂದು ಮನವಿ ತಗೊಳ್ಳಿ ಸಿ ಒ ಅವರು ಅಂತ ಹೇಳಿ ರಿಕ್ವೆಸ್ಟ್ ಮಾಡ್ಕೊಂಡು, ಆದರೂ ಅವರು ಪರ್ಮಿಷನ್ ಕೊಟ್ಟಿಲ್ಲ. ಮತ್ತು ಎಲ್ಲಿರ್ತೀವೋ ಅಲ್ಲೇ ಬಂದು ತಗೊಳ್ರಿ ಅಂತ ಹೇಳಿದ್ವಿ, ಅದಕ್ಕೂ ಯಾವುದೇ ರೀತಿಯಲ್ಲೂ ಅವರು ಪರ್ಮಿಷನ್ ಕೊಡೋಕೆ ಬರೋದಿಲ್ಲ, ನೀತಿ ಸಮಿತಿ ಜಾರಿ ಇರೋದ್ರಿಂದ. ಹಾಗಾಗಿ ನಾವು ಹೋರಾಟಗಾರರಾಗಿರೋದ್ರಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ಬರೆದಿದ್ದಾರೆ, ಆ ಸಂವಿಧಾನದಲ್ಲಿ ಅಳವಡಿಸಿರೋದ್ರಿಂದ ನೀತಿ ಸಮಿತಿ ಜಾರಿ ಇರೋದ್ರಿಂದ ಅದನ್ನು ನಾವು ವಿರೋಧವಾಗಿ ವ್ಯಕ್ತಪಡಿಸಿ ಕಾರ್ಯಕ್ರಮ ಮಾಡೋದು ಚೆನ್ನಾಗಿರೋದಿಲ್ಲ. ಹಾಗಾಗಿ ನಾವೇನು ಮಾಡ್ತಾಯಿದ್ದೀವಿ ಅಂದರೆ, ನಾ ನಮಗೆ ಬಾಬಾ ಸಾಹೇಬ್ ಕೊಟ್ಟಂಥ ಸಂವಿಧಾನ ವಿರುದ್ಧವಾಗಿ ನಾವು ನಡ್ಕೊಳ್ಳೋದು ಬೇಡ. ಇನ್ನೂ ಒಂದಿನ ಮುಂದಿನ ದಿನಗಳಲ್ಲಿ ಮುಂದಿನ ದಿನ ಒಂದಷ್ಟು ಬದಲಾವಣೆ ಮಾಡ್ಕೊಳ್ಳೋಣ, ಒಂದು ಸ ದಿನ ಸ ದಿನಾಂಕನ ಬದಲಾವಣೆ ಮಾಡ್ಕೊಳ್ಳೋಣ ಅಂತ ಹೇಳಿ ಎಲ್ಲ ಸೇರಿ ನಿನ್ನೆ ಕೂತು ತೀರ್ಮಾನ ಮಾಡಿದ್ದೀವಿ. ಹಾಗಾಗಿ ಇದೇ ತಿಂಗಳು ಇಪ್ಪತ್ತೇಳನೇ ತಾರೀಕು ಇಪ್ಪತ್ತೇಳು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ನಮಗೆ ಪೊಲೀಸ್ ಸ್ಟೇಷನ್ ಕಡೆಯಿಂದ ಪರವಾನಗಿ ಕೊಟ್ಟಿದ್ದಾರೆ. ಹಾಗಾಗಿ ಇಪ್ಪತ್ತೇಳನೇ ತಾರೀಕು ಕಾರ್ಯಕ್ರಮ ಮಾಡೋದಕ್ಕೆ ನಾವು ಎಲ್ಲರಿಗೂ ಮಾಹಿತಿಯನ್ನು ಕಳಿಸ್ತಾ ಇದ್ದೀವಿ. ಹಾಗಾಗಿ ಕೆಲವು ರಾಜಕೀಯದವರು ಪಿತೂರಿ ನಡೆಸಿದ್ದಾರೆ. ಯಾಕಂದರೆ ನಾವು ಇಲ್ಲಿ ಮೊನ್ನೆ ಮಾತಾಡಿದ್ದಂಥ ಮಾಧ್ಯಮಗಳಲ್ಲಿ ಬಂದಂಥ ಮಾಹಿತಿಯನ್ನು ತಿಳ್ಕೊಂಡು ಈಗ ನಮ್ಮ ಕಾರ್ಯಕ್ರಮನ ಹಾಳು ಮಾಡಬೇಕನ್ನೋ ಉದ್ದೇಶದಿಂದನೇ ಕೆಲವು ರೂಪುರೇಷೆಗಳು ನಡೆದೈತೆ. ಹಾಗಾಗಿ ನಾವು ಅವರು ನಿಲ್ಲಿಸ್ಬಿಡು ಅಂದ ತಕ್ಷಣ ನಿಲ್ಲಿಸ್ಬಿಡೋಕೆ ನಾವೇನು ಸಣ್ಣ ಪುಟ್ಟದವರಲ್ಲ, ನಾವು ಹೋರಾಟಗಾರರನ್ನೇ, ನಾವು ಸಂಘಟನೆ ಮೂವತ್ತು ವರ್ಷಗಳಿಂದ ನಾವು ಹೋರಾಟ ಮಾಡ್ಕೊಂಡು ಬಂದಿರೋಂಥವ್ರೇ. ಹಾಗಾಗಿ ಯಾವುದೇ ಕಾರಣಕ್ಕೆ ಅವ್ರು ನಿಲ್ಲಿಸ್ಬಿಡು ಅಂದ ತಕ್ಷಣ, ಪರ್ಮಿಷನ್ ಕೊಡಿಲ್ಲ ಅಂದಿದ ತಕ್ಷಣ ನಿಲ್ಲಿಸ್ಬಿಡೋಕ್ಕೇನು ನಾವು ಇದೇನಿಲ್ಲ, ಮಾಡೇ ಮಾಡ್ತಾಯಿದ್ವಿ. ಆಗ ಸಂವಿಧಾನಕ್ಕೆ ಗೌರವ ಕೊಡಬೇಕನ್ನೋ ಉದ್ದೇಶದಿಂದ ನಾವು ಇವತ್ತು ಅದನ್ನು ಮುಂದಿನ ಡೇಟನ್ನು ಬದಲಾವಣೆ ಮಾಡ್ಕೊಂಡಿದ್ದೀವಿ. ಈಗ ಹೆಚ್ಚಿನ ಅದಕ್ಕಿಂತ ಹೆಚ್ಚಿನ ಈಗ ಜನ ಸೇರಿಸ್ಬಾರ್ದು, ನಾವು ಜನ ಒಂದು ಕಡೆ ಸೇರಬಾರ್ದು, ನಮ್ಮ ಸಂಘಟನೆ ಚಳುವಳಿಗೆ ನಮ್ಗೆ ಅವಮಾನ ಮಾಡ್ಬೇಕನ್ನೋ ರೀತಿಯಲ್ಲಿ ಕೆಲವು ಜನ ಕುತಂತ್ರ ಮಾಡಿದ್ರು. ಆದರೂ ಕೂಡ ನಾವು ಜಗ್ಗೋದಿಲ್ಲ, ನಮ್ಗಿನ್ನೂ ಶಕ್ತಿ ಬಂತು. ಯಾಕಂದರೆ ಅವ್ರು ಏನು ಕೊಟ್ಟಿದ್ದಾರೆ ನಮ್ಗೆ ಇವಾಗ ಏನು ಮಾಹಿತಿ ಕೊಟ್ಟಿದ್ದಾರೆ, ನಮಗೇನು ತೊಂದರೆ ಕೊಟ್ಟಿದ್ದಾರೆ, ಅದಕ್ಕೆ ಹೆಚ್ಚಿನದಾಗಿ ನಾವು ಈಗ ನಮ್ಮ ಪ್ರತಿಷ್ಠೆನ ನಾವು ಉಳಿಸ್ಕೋಬೇಕು. ನಾವು ಹೆಚ್ಚಿನ ರೀತಿಯಲ್ಲಿ ಈಗ ಇನ್ನೂ ಜನ ಸೇರಿಸೋದಕ್ಕೆ ನಮ್ಗೆ ಅನುಕೂಲ ಆಗ್ತಾಯಿದೆ. ನಮಗೆ ನಮ್ಗೆ ಎಷ್ಟು ಸಣ್ಣ ರೂಪದ ಸಣ್ಣ ನಮ್ಮನ್ನು ತುಳಿದಾಕ್ಬೇಕಂತ ಯಾವ ರೀತಿಯಲ್ಲಿ ಮನಸ್ಸಲ್ಲಿತ್ತೋ ಅದು ನಾವು ಇನ್ನೂ ಯಾವತ್ತೂ ತುಳಿದ್ರೆ ನಾವು ತುಳಿಯೋ ಅಂತಾರಲ್ಲ, ತುಳಿಸ್ಕೊಳ್ಳೋ ಅಂತಾರಲ್ಲ. ನಾವು ಇನ್ನೂ ವಿರೋಧವಾಗಿ ಇನ್ನೂ ಆಕ್ರೋಶವಾಗಿ ನಾವು ಇನ್ನೂ ಕಾರ್ಯಕ್ರಮ ಮಾಡೋದಕ್ಕೆ ನಮ್ಗೆ ಇನ್ನೂ ಸ್ವಲ್ಪ ಶಕ್ತಿ ಬರ್ತೈತೆ. ನಾವು ಹಾಗಾಗಿ ಎಲ್ಲ ಸೇರಿಸ್ಕೊಂಡು ಇನ್ನೂ ಒಟ್ಟಿಗೆ ಸೇರಿ ಇನ್ನೂ ಒಂದು ವಾರ ಟೈಮ್ ಇದೆ ನಮಗೆ, ನೆಕ್ಸ್ಟ್ ಬುಧವಾರವರೆಗೂ ಟೈಮ್ ಇದೆ. ಇನ್ನೂ ಒಂದಷ್ಟು ಜನಸಂಖ್ಯೆಯನ್ನು ಹಳ್ಳ ಹಳ್ಳಿ ಹಳ್ಳಿಗೆ ಹೋಗಿ ಸೇರಿ ನಾವು ಕಾರ್ಯಕ್ರಮ ಮಾಡ್ತೀವಿ, ಯಾವುದೇ ಕಾರಣಕ್ಕೆ ನಿಲ್ಲಿಸೋದಿಲ್ಲ ಅಂತ ಹೇಳಿ ಮುಂದಿನ ಬುಧವಾರ ದಿನ ಇಪ್ಪತ್ತೇಳನೇ ತಾರೀಕು ಕಾರ್ಯಕ್ರಮ ಮಾಡಿ ತೀರ್ತೀವಿ ಅಂತ ಹೇಳಿ ನನ್ನ ಎರಡು ಮಾತನ್ನು ಹೇಳ್ತೀನಿ. ಜೈ ಭೀಮ್, ಜೈ ಬುದ್ಧ ಭಾರತ.
ಇಡೀ ಒಕ್ಕೂಟದಲ್ಲಿ ಒಬ್ಬ ಮಹಿಳೆ ಒಂದು ಮುಂಚೂಣಿಯಲ್ಲಿ ಬಂದಿಲ್ಲ ಈವರೆಗೆ ಪತ್ರಿಕಾಗೋಷ್ಠಿಯಲ್ಲಿ, ಪತ್ರಿಕಾ ಹೇಳಿಕೆಯಲ್ಲಿ. ಆಮೇಲೆ ವಿದ್ಯಾರ್ಥಿಗಳಿಲ್ಲ. ಏನು ಅನ್ನಿಸ್ತದೆ?
ಈಗ ಮಾಡಬೇಕಾಗಿತ್ತು. ನಮ್ಮ ಸಂಘಟನೆಗಳಲ್ಲಿ ಒಕ್ಕೂಟದಲ್ಲಿ ಮಹಿಳೆಯರನ್ನು ಯಾರೂ ಸಿಕ್ಕಿಲ್ಲ. ನಮ್ಮ ಸಂಘಟನೆಗಳಲ್ಲಿದ್ದಾರೆ. ಈಗ ಹತ್ತು ಸಂಘಟನೆಗಳಲ್ಲಿ ಮಹಿಳೆಯರು ಇದ್ದಾರೆ. ಆದರೆ ಒಕ್ಕೂಟದಲ್ಲಿ ಇನ್ನೂ ಯಾರನ್ನ ಆಯ್ಕೆ ಮಾಡಿಲ್ಲ. ಮುಂದಿನ ದಿನಗಳಲ್ಲಿ ಆದಷ್ಟು ಬೇಗ ಒಂದು ನಾಲ್ಕೈದು ಜನನ ಮಹಿಳೆಯರನ್ನ ನಾವು ಆಯ್ಕೆ ಮಾಡ್ಕೊಳ್ಳೋದಕ್ಕೆ ವ್ಯವಸ್ಥೆ ಮಾಡ್ಕೊತೀವಿ.
ಆತ್ಮೀಯ ದಲಿತ ಹಾಗೂ ಪ್ರಗತಿಪರ ಸಂಘಟನೆಗಳ ಒಕ್ಕೂಟದ ಎಲ್ಲ ನನ್ನ ನೆಚ್ಚಿನ ನಾಯಕರೇ ಹಾಗೂ ಪತ್ರಿಕಾ ಮಾಧ್ಯಮದವರೇ, ಈಗ ಮೊದಲನೇ ಬಾರಿಗೆ ನಾನು ಈ ತಾಲೂಕಿನ ದಲಿತ ಹಾಗೂ ಪ್ರಗತಿಪರ ಸಂಘಟನೆಗಳ ನಾಯಕರಲ್ಲಿ ಮತ್ತು ಕಾರ್ಯಕ್ರಮಕ್ಕೆ ಆಗಮಿಸ್ತಕ್ಕಂಥ ಎಲ್ಲ ನನ್ನ ಕಾರ್ಯಕರ್ತರಲ್ಲಿ ನಾನು ಮೊದಲನೇ ಬಾರಿಗೆ ನಿಮ್ಮಲ್ಲಿ ಕ್ಷಮೆಯನ್ನು ಯಾಚಿಸ್ತಾ ಇದ್ದೀನಿ. ಯಾಕಂತಂದರೆ ಇಪ್ಪತ್ತನೇ ತಾರೀಕು ನಡಿಬೇಕಾಗಿತ್ತಂಥ ಹೋರಾಟವನ್ನು ಮುಂದೂಡಿದ್ದೀವಿ. ಕಾರಣಾಂತರಗಳಿಂದ ಅಂದರೆ ಆನೇಕಲ್ ಎಲೆಕ್ಷನ್ ಇರೋದರಿಂದ, ನೀತಿ ಸಮಿತಿ ಜಾರಿ ಇರೋದರಿಂದ ನಮಗೆ ಅಧಿಕಾರಿಗಳು ನಮ್ಮನ್ನು ದಿಕ್ಕು ತಪ್ಪಿಸಿದ್ದಾರೆ. ಹಾಗಾಗಿ ಇವತ್ತು ಅನುಮತಿ ಕೊಡದ ಕಾರಣ ಇವತ್ತು ನಾವು ದಿನಾಂಕವನ್ನು ಮುಂದೂಡಿದ್ದೇವೆ. ಯಾವುದೇ ಕಾರಣಕ್ಕೂ ನಾವು ಮುಂದೂಡಿದ್ರೇನು ನಾವು ಹಿಂಜರಿಯಲ್ಲ. ಹಾಗಾಗಿ ಇಪ್ಪತ್ತೇಳನೇ ತಾರೀಕು ನಮ್ಗೆ ಅನುಮತಿ ಕೊಟ್ಟಿದ್ದಾರೆ. ಆ ಅನುಮತಿ ಪ್ರಕಾರ ನಾವು ದೊಡ್ಡ ಬೃಹತ್ತಾದ ಒಂದು ಹೋರಾಟವನ್ನು ಹಮ್ಮಿಕೊಳ್ತೀವಿ. ನೀವು ಯಾವುದೇ ತಪ್ಪು ಕಲ್ಪನೆಯಲ್ಲಿ ನೀವು ಇರಬೇಡಿ. ನಾವು ಕಾರ್ಯಕ್ರಮನ ಮಾಡೋಣ. ನಮ್ಮನ್ನು ಯಾರು ನಮ್ಮನ್ನು ದಿಕ್ಕು ತಪ್ಪಿಸಿದ್ದಾರೆ ಅವ್ರಿಗೆ ಏನಂತ ನಾವು ಈ ಒಕ್ಕೂಟದ ಶಕ್ತಿ ಬಲ ಏನಂತ ನಾವು ತೋರಿಸೋಣ. ದಯವಿಟ್ಟು ಪ್ರ ಮತ್ತೊಂದು ಬಾರಿ ನಿಮ್ಮಲ್ಲಿ ಮನವಿ ಮಾಡ್ಕೊಳ್ತೇನೆ. ನಾವು ಇನ್ನೂ ಸಜ್ಜಾಗಿ ದೊಡ್ಡ ಮಟ್ಟದಲ್ಲಿ ನಾವು ಹೋರಾಟವನ್ನು ಮಾಡೋಣ ಅಂತ ಹೇಳ್ತಾ ನನಗೆ ಮಾತನಾಡಲು ಅವಕಾಶ ಕೊಟ್ಟ ನಿಮ್ಮೆಲ್ಲರಿಗೂ ವಂದಿಸ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಭೀಮ್.
ಎಲ್ಲ ನಾಯಕರೇ ಮತ್ತು ಮೀಡಿಯಾದವರೇ, ಏನೋ ನಾವು ಇಪ್ಪತ್ತು ಹನ್ನೊಂದು ಎರ್ ಇಪ್ಪತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಕಾರ್ಯಕ್ರಮವನ್ನು, ಧರಣಿ ಕಾರ್ಯಕ್ರಮವನ್ನು ತಾಲೂಕು ಪಂಚಾಯತಿ ಹತ್ರ ಹಮ್ಮಿಕೊಂಡಿದ್ವಿ. ಅಷ್ಟು ದಿನದಿಂದ ನಾವು ಆವತ್ತಿಂದ ಕೂಡ ಇವತ್ತು ನಾವು ಹ್ಯಾಂಡ್ ಬಿಲ್ಲು ಹಂಚಿದ್ವಿ, ನಾವು ಮಾಹಿತಿ ಕೊಟ್ಟಿದ್ದೀರಿ ನಾವು ಪೊಲೀಸ್ಗೆ. ಅವರಲ್ಲೇ ಗೊಂದಲ ಇತ್ತು. ನಮ್ಮ ಪರ್ಮಿಷನ್ ಕೇಳೋಕೆ ಹೋದಾಗ ಅವರಲ್ಲೇ ಮಾಹಿತಿ ಇಲ್ಲ. ತಾಲೂಕು ಆಫೀಸಲ್ಲಿ ಫೋನ್ ಮಾಡ್ತಾರೆ, ಅವ್ರಿಗೆ ಮಾಹಿತಿ ಇಲ್ಲ, ಅವ್ರಿಗೆ ಮಾಹಿತಿ ಇಲ್ಲ. ಕೊಡಬೇಕಾ ಬೇಡ ಅಂತ ಸಬ್ ಇನ್ಸ್ಪೆಕ್ಟ್ರು ತಾಲೂಕು ಆಫೀಸಲ್ಲಿ ಸಿರ್ಸ್ದಾರ್ಗೆ ಫೋನ್ ಮಾಡ್ತಾರೆ, ಅವ್ರಿಗೆ ಮಾಹಿತಿ ಇಲ್ಲ. ನಾವು ತಿಳ್ಕೊತೀವಿ ಸರ್, ತಿಳ್ಕೊತೀವಿ ಸರ್ ಅಂತ ನಮ್ಮನ್ನು ದಿಕ್ಕು ತಪ್ಪಿಸಿ ನಮ್ಮ ಕಾರ್ಯಕ್ರಮವನ್ನು ಪರ್ಮಿಷನ್ ಕೊಡದೆ ನಮ್ಮ ಕಾರ್ಯಕ್ರಮ ನಿಲ್ಲಿಸಿದ್ದಾರೆ. ಆಮೇಲೆ ಎಲೆಕ್ಷನ್ ಬಗ್ಗೆ ನಮಗೂ ಕೂಡ ಮಾಹಿತಿ ಇಲ್ಲ, ಏನು ಉಪ ಚುನಾವಣೆಗಳು ಇರೋದು ಮಾಹಿತಿ ಇಲ್ಲ ನಮಗೆ. ಅದು ಮಾಹಿತಿ ಇದ್ದಿದ್ರೂ ಕೂಡ ನಾವು ಡೇಟನ್ನು ನಾವು ಚೇಂಜ್ ಮಾಡ್ಕೊಳ್ತಾಯಿದ್ವಿ. ಅದರಿಂದ ಪೊಲೀಸು ದಿಕ್ಕು ತಪ್ಪಿಸಿದ್ರು, ತಾಲೂಕು ಆಫೀಸ್ ಅಧಿಕಾರಿಗಳು ದಿಕ್ಕು ತಪ್ಪಿಸಿದ್ರು, ನಾವು ದಿಕ್ಕು ತಪ್ಪಿದ್ವಿ. ಈ ಒಂದು ಸಂಘಟನೆಗಳ ಮೇಲೆ ಗದಾ ಪ್ರಹಾರ ಮಾಡೋದಿದೆಯಲ್ಲ, ಎಷ್ಟು ಸರಿ ಅಂತೇಳಿ. ಆದ್ದರಿಂದ ನಾವು ನಮ್ಮ ಸಂಘಟನೆಗಳ ಹೋರಾಟಗಾರರಿಗೆ ಮತ್ತು ಕಾರ್ಯಕರ್ತರಿಗೆ ನಾನು ತಮ್ಮಲ್ಲಿ ಕೇಳ್ಕೊಳ್ಳೋದೇನೆಂದರೆ, ದಯವಿಟ್ಟು ಇಪ್ಪತ್ತೇಳು ಹನ್ನೊಂದಕ್ಕೆ ನಾವು ಚೇಂಜ್ ಮಾಡ್ಕೊಂಡಿದ್ದೀವಿ, ಪರ್ಮಿಷನ್ ಸಿಕ್ಕಿದೆ ಪೊಲೀಸ್ ಸ್ಟೇಷನಿಂದ. ದಯವಿಟ್ಟು ಎಲ್ಲ ಕಾರ್ಯಕರ್ತರು ದಯವಿಟ್ಟು ಭಾಗವಹಿಸಿ ಈ ಕಾರ್ಯಕ್ರಮ ಯಶಸ್ವಿಗೊಳಿಸ್ರಿ. ಈ ಒಂದು ಇನ್ನು ಮುಂದೆ ನಮಗೆ ಮಾಹಿತಿ ಕೊಟ್ಟರೆ ಸಂಘಟನೆಗಳಿಗೆ ನಾವು ಡೇಟ್ಗಳು ಚೇಂಜ್ ಮಾಡ್ಕೊಂಡು ಮಾಡ್ತೀವಿ ಅಂತೇಳಿದ ನಾವು ಕಾನೂನಿಗೆ ಬೆಲೆ ಕೊಟ್ಟು ನಮ್ಮ ಡೇಟನ್ನು ಚೇಂಜ್ ಮಾಡ್ಕೊಂಡು ಮಾಡಿದ್ವಿ, ಪರ್ಮಿಷನ್ ಕೊಟ್ಟಿದ್ದಾರೆ. ನಾವು ಈ ಕಾರ್ಯಕ್ರಮನ ಯಶಸ್ವಿಯಾಗಿ ನಾವು ಧರಣಿ ಕಾರ್ಯಕ್ರಮ ಮಾಡ್ತೀವಿ ಇಪ್ಪತ್ತೇಳನೇ ತಾರೀಕು ಅಂತ ಹೇಳ್ತಾ ನಾನು ಎರಡು ಮಾತನ್ನು ಮಾತಾಡೋಕ್ಕೆ ಅವಕಾಶ ಕೊಟ್ಟಂತ ನಮ್ಮೆಲ್ಲರಿಗೂ ವಂದಿಸ್ತಾ ಜೈ ಭೀಮ್, ಜೈ ಕರ್ನಾಟಕ.
ಈ ಒಕ್ಕೂಟ ಬರೀ ಅರವತ್ತು ಪ್ರಶ್ನೆಗಳಿಗೆ ಸೀಮಿತ ಆಗಿರ್ತದ, ಮುಂದೆ ಏನಾದರೂ ಹೋರಾಟಗಳ ರೂಪುರೇಷೆ ಮಾಡ್ತೀರಾ?
ಅರವತ್ತು ಕಾರ್ಯಕ್ರಮಗಳೇನಾದರೂ ಇವರು ನಮ್ಮನ್ನು ಬಗೆಹರಿಸಿಲ್ಲ ಅಂದರೆ ನಾವು ಹೋರಾಟಗಳು ನಾವು ನಿರಂತರವಾಗಿ ಹೋರಾಟ ಇರ್ತದೆ.
ಆನೇಕಲ್ ಬಂದು ಕರೆ ಕೊಡ್ತೀವಿ.
ಬಂದು ಕಾರ್ಯಕ್ರಮ ಕೊಡ್ತೀವಿ, ನಿರಂತರವಾಗಿ ಹೋರಾಟ ಇರ್ತದೆ. ನಾವು ತಾಲೂಕು ಆಫೀಸ್ ಹತ್ರ ಮಾಡ್ತೀವಿ. ಈಗ ತಾಲೂಕು ಪಂಚಾಯತ್ ಹತ್ರ ಮಾಡೋದ್ರಿಂದ ನಮಗೆ ಅವರು ಸಕ್ ನಮಗೆ ಬರಲ್ಲ ಇದು ಕೆಲವು ಅಂತ ಹೇಳ್ತಾರೆ ಅವರು. ಆವಾಗ ನಾವು ತಾಲೂಕು ಆಫೀಸ್ ಹತ್ರ ಮಾಡಲೇಬೇಕಾಗ್ತದೆ, ಮಾಡೇ ಮಾಡ್ತೀವಿ. ಅದು ನಮ್ಮ ಒಕ್ಕೂಟದಿಂದ ಮಾಡೇ ಮಾಡ್ತೀವಿ.
ಆತ್ಮೀಯ ಮಾಧ್ಯಮ ಮಿತ್ರರೇ ಹಾಗೂ ಎಲ್ಲ ನನ್ನ ಪ್ರಗತಿಪರ ಹೋರಾಟ ಸಮಿತಿಯ ಕಾರ್ಯಕರ್ತ ಬಂಧುಗಳೇ, ಏನು ಇಪ್ಪತ್ತನೇ ತಾರೀಕು ನಡಿಬೇಕಾದಂಥ ಒಂದು ಬೃಹತ್ ಪ್ರತಿಭಟನಾ ಧರಣಿಯನ್ನು ಒಂದು ತಾತ್ಕಾಲಿಕವಾಗಿ ನಾವು ಏನು ಒಂದು ಸ್ಟಾಪ್ ಮಾಡಬೇಕಾಗಿದೆ. ಕಾರಣ ಏನಂದರೆ, ನೀತಿ ಸಂಹಿತೆ ಜಾರಿ ಇದರಿಂದ ಆನೇಕಲ್ನಲ್ಲಿ ಉಪಚುನಾವಣೆ ಇರೋದರಿಂದ ಇದನ್ನು ನಾವು ಈ ಒಂದು ಹೋರಾಟವನ್ನು ಹಿಂಪಡೆದಿದ್ದೇವೆ. ಕಾರಣ ಏನಂದರೆ, ನಮಗೆ ನೀತಿ ಸಂಹಿತೆ ಇರೋದರಿಂದ ನಾವು ಕಾನೂನುಬದ್ಧವಾಗಿರಬೇಕೇ ಹೊರತು ಯಾವುದೇ ರೀತಿಯಾದ ಕಾನೂನಿಗೆ ವಿರುದ್ಧವಾದಂಥ ಕೆಲಸಗಳು ಮಾಡೋದು ಅಷ್ಟೊಂದು ಸೂಕ್ತವಲ್ಲ. ಹಾಗಾಗಿ ನಮಗೆ ಪೊಲೀಸ್ ಇಲಾಖೆಯಿಂದ ಇಪ್ಪತ್ತೇಳನೇ ತಾರೀಕು ಅನುಮತಿ ಸಿಕ್ಕಿದೆ. ಹಾಗಾಗಿ ಇಪ್ಪತ್ತೇಳನೇ ತಾರೀಕು ನಾವು ಏನು ಒಂದು ಈ ಒಂದು ಹೋರಾಟವನ್ನು ಮಾಡ್ತೇವೆ. ಜೊತೆಗೆ ನಮಗೆ ಇನ್ನಷ್ಟು ಹೆಚ್ಚಿನ ಒಂದು ಬಲ ಬಂದಾಗಿದೆ. ಯಾವ ರೀತಿ ಅಂದರೆ, ನಮಗೆ ಸಮಯ ಸಿಕ್ತು, ಹಾಗಾಗಿ ಸಾಕಷ್ಟು ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ನಾವು ಜನ ಸಂಘಟನೆಯನ್ನು ಮಾಡಿ ಕಾರ್ಯಕ್ರಮವನ್ನು ಹೆಚ್ಚಿನ ರೀತಿಯಲ್ಲಿ ರೂಪಿಸ್ತೀವಿ ಅಂತ ಹೇಳ್ತಾ ಈ ಒಂದು ಹಾಗಾಗಿ ಎಲ್ರಿಗೂ ಜೈ ಭೀಮ್, ಜೈ ಭಾರತ್.
ಈಗ ಹತ್ತು ಸಂಘಟನೆಗಳ ಒಕ್ಕೂಟ ಒಕ್ಕೂಟಕ್ಕೆ ಬೆಂಬಲ ಯಾವ್ಯಾವ ಸಂಘಟನೆ ಮತ್ತೆ ಇನ್ಯಾವುದು ಜನಪರ ಇವು ಬೆಂಬಲ ಸೂಚಿಸಿದಾವೆ ಅಂತ ಇದನ್ನು ಹೊರತುಪಡಿಸಿ.
ಈಗಾಗಲೇ ಅದೇನೋ ಒಂದು ಈಗಾಗಲೇ ನಮ್ಮಲ್ಲಿ ಒಂದು ಹತ್ತು ಸಂಘಟನೆಗಳಿದ್ದಾವೆ. ಬೇರೆ ಬೇರೆ ಸಂಘಟನೆಗಳು ಮುಂದೆ ಬರುವಂಥ ಅವಕಾಶಗಳಿದೆ. ಅದು ಮುಂದೆ ನಾವು ಅದ್ರ ಬಗ್ಗೆ ಮಾಹಿತಿ ಕೊಡ್ತೇವೆ ನಾವು.
ಎಷ್ಟು ಎಷ್ಟು ಜನ ಸೇರ್ಬೋದು ಸರ್ ಪ್ರತಿಭಟನೆಗೆ?
ಈಗಾಗಲೇ ನಾವು ಲಾಸ್ಟ್ ಟೈಮು ಇಪ್ಪತ್ತನೇ ತಾರೀಕಿಗೆ ಒಂದು ಒಂದು ಸಾವಿರದ ಐನೂರು ಜನ ಅಂತ ಇಟ್ಕೊಂಡಿದ್ದೀವಿ. ಈಗ ಒಂದು ಎರಡು ಸಾವಿರ ಜನ ಸೇರೋ ಒಂದು ಮಟ್ಟ ಇದೆ ಈಗ.
వచ్చిన ఆత్మీయ సహోదరులకి, మీడియా వాళ్లకు నా వందనములు. బొమ్మనల్లి కర్ణాటక హిందూ దళిత క్రైస్తవ అల్పసంఖ్యాకుల కూటమి తరఫున మేము ఇరవయో తేదీ జరుగుతున్న ఊరేగింపుకు సపోర్ట్ చేస్తున్నాము. కానీ ఈ అధికారులు, ఈ పోలీస్ వాళ్ళు మిస్యూజింగ్ వల్ల అది వెనక్కి జరుగుతూ ఉంది, కౌన్సిల్ జరుగుతూ ఉంది, పర్మిషన్ ఇవ్వడం లేదని చెప్పి వాళ్ళు మాకు చెప్పినారు. దానివల్ల ఈ ఇంతవరకు మేము ఒక రెండు వేల మందిని చేర్చాలనుకుంటున్నాము. కానీ సమయం చిక్కింది కాబట్టి ఇంకా ఎక్కువ మంది మూడు వేల మందిని చేర్చి ఈ పోరాటం చేసేందుకు మేము మాకు సమయం చిక్కింది. ఈ పోరాటంకు అప్పుడు కూడా మాకు ఏదైనా తగ ఏదైనా ఇబ్బందులు కష్టాలు కలిగితే ఆనేకల్ తరఫు ఆనేకల్ బంద్ చేసిన కూడా మేము రెడీగా ఉన్నాము. అన్ని సంఘటనలు కలిసి బంద్ చేసిన కూడా రెడీగా ఉన్నాము. అందువల్ల ఇప్పుడు మేము అందరికీ అనౌన్స్మెంట్ చేసిన వాళ్ళకందరికీ మమ్మల్ని మన్నించాలి. కారణం ఏమంటే మేము అందరూ కొంతమంది తయారైనారు, వాళ్ళందరూ ఇరవై ఏడవ తేదీకి రెడీ కావాలని చెప్పి కోరుకుంటున్నాము. ఇంకా చేరాల్సిన వాళ్ళందరూ కూడా గ్రామాలు గ్రామాలు తిరిగి వాళ్ళని చేర్చి ఈ ఒబ్బుట్టు కూటాన్ని, ఈ కూటము జయప్రదం చేయవలసని వచ్చిన అందరికీ కోరుకుంటున్నాను. దేవుని.
ಎಲ್ಲ ಒಕ್ಕೂಟದ ಸಂಘಟನೆಯ ಹಿರಿಯ ಹೋರಾಟಗಾರರೇ, ಪಾತ್ ಮಾಧ್ಯಮ ಮಿತ್ರರೇ, ಈ ಹನ್ನೊಂದು ಇಪ್ಪತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಒಂದು ಹೋರಾಟ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ರಿ ಎಲ್ಲ ಸಂಘಟನೆಗಳು ಸೇರಿ. ನೀತಿ ಸಮಿತಿ ಜಾರಿಯಲ್ಲಿರೋದರಿಂದ ಪರ್ಮಿಷನ್ ಸಿಗದಿರೋ ಕಾರಣದಿಂದ ಇಪ್ಪತ್ತೇಳಕ್ಕೆ ಮುಂದೂಡಲಾಗಿದೆ. ಈ ಕಾರ್ಯಕ್ರಮಕ್ಕೆ ಮುನ್ ಸಮಯ ಏಳು ದಿನ ಎಕ್ಸ್ಟ್ರಾ ಸಿಕ್ಕಿದೆ. ಒಂದು ಹೆಚ್ಚಿನ ರೀತಿಯಲ್ಲಿ ಜನವನ್ನು ಸೇರಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದೇಳಿ ಎಲ್ಲರೂ ಹೇಳಿದ್ದಾರೆ ಹಿರಿಯ ನಾಯಕರೆಲ್ಲ. ನಾವು ಅದೇ ರೀತಿಯಾಗಿ ಹೆಚ್ಚಿನ ರೀತಿಯಲ್ಲಿ ಜನ ಸೇರಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ತೀರಿ ಅಂತ ಹೇಳ್ತಾ ನಮ್ಮ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಭೀಮ್, ಜೈ ಕರ್ನಾಟಕ.
ನಾವು ದಲಿತ ಸಂಘರ್ಷ ಸಮಿತಿ ಹೋರಾಟ ಇಪ್ಪತ್ತನೇ ತಾರೀಕು ಆನೇಕಲ್ ತಾಲೂಕು ಪಂಚಾಯತಿ ಹತ್ರ ಇತ್ತು. ನೀತಿ ಸಮಿತಿ ಜಾರಿ ಇರೋದ್ರಿಂದ ನಾವು ಇಪ್ಪತ್ತೇಳನೇ ತಾರೀಕು ಆನೇಕಲ್ ತಾಲೂಕು ಪಂಚಾಯತಿ ಹತ್ರ ಕಾರ್ಯಕ್ರಮ ಮಾಡ್ಕೊಂಡಿದ್ದೀರಿ. ಅದಕ್ಕೋಸ್ಕರ ನಾವು ಎಲ್ಲ ಭೀಮಾ ಬಂಧುಗಳನ್ನ ಕರೆದಿದ್ದೀರಿ, ಆಮೇಲೆ ಮಾಧ್ಯಮದ ಮಿತ್ರರನ್ನ ಕರೆದಿದ್ದೀರಿ. ಇಪ್ಪತ್ತೇಳನೇ ತಾರೀಕು ನಾವು ಕಾರ್ಯಕ್ರಮ ಮಾಡ್ತೀರಿ ಅಂದ್ಬಿಟ್ಟು ನಮ್ಮ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ವತಿನಿಂದ ನಾವು ಕರೆದಿದ್ದೀರಿ. ನಮ್ಮ ಹೆಸರು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಭೀಮಾ ಮಾರ್ಗ ರಾಜ್ಯಾಧ್ಯಕ್ಷರು ಎಂ ನಾರಾಯಣ್. ಓಕೆ.
ಕಾರ್ಯಕ್ರಮಕ್ಕೆ ಎಷ್ಟು ಜನ ಸೇರ್ತೀರಾ ಸರ್?
ನಾವು ಹೆಚ್ಚು ಕಮ್ಮಿ ನಾವು ಹತ್ತು ಸಂಘಟನೆ ಇರೋದ್ರಿಂದ ಒಂದು ಐದಾರು ಸಾವಿರ ಜನನ ಸೇರಿಸಿ ದೊಡ್ಡ ಮಟ್ಟದಲ್ಲಿ ಕಾರ್ಯಕ್ರಮ ಮಾಡಬೇಕು ಅಂದ್ಬಿಟ್ಟು ಎಲ್ಲ ಕವರ್ ಮಾಡಿದ್ದೀರಿ. ಐದು ಸಾವಿರ ಆರು ಸಾವಿರ ಜನ ಮಿನಿಮಮ್ ಸೇರಿ ದೊಡ್ಡ ಮಟ್ಟದಲ್ಲಿ ಮಾಡ್ತೀರಿ. ಇದನ್ನು ಡಿ ಸಿ ಆಮೇಲೆ ಸಿ ಅವರು ಬಂದು ಮನವಿ ತಗೊಂಡಿಲ್ಲ ಅಂದರೆ ಡಿ ಸಿ ಆಫೀಸ್ಗೆ ಮುತ್ತಿಗೆ ಹಾಕ್ತೀರಿ. ಇದನ್ನು ನೀವು ಡಿ ಸಿ ಅವರು ಖುದ್ದಾಗಿ ಗಮನಕ್ಕೆ ತಗೊಂಡು ನಮ್ಮ ಮನವಿನ ಸ್ವೀಕಾರ ಮಾಡಬೇಕು. ಸಿ ಅವರು ಬರಬೇಕು ಸ್ಪಾಟ್ಕ, ಇಲ್ಲಾಂದರೆ ಜಿಲ್ಲಾ ಪಂಚಾಯತಿಗೆ ಬಂದು ಬೀಗ ಹಾಕೋದು ಸತ್ಯ ಇದು.